ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹೊಸಕೋಟೆ ನಗರದ ರಾಜಲಕ್ಷ್ಮಿ ಐಟಿಐ ಕಾಲೇಜಿನಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ರಾಜಾ ಆರ್ಟ್ಸ್ ಮುನಿರಾಜು, ಟೌನ್ ಬ್ಯಾಂಕ್ ಮಾಜಿ ನಿರ್ದೇಶಕರಾದಂತಹ ಜಿ ಟಿ ಕೇಬಲ್ ಮೋಹನ್ ರವರು, ಕಸಾಪ ಗೌರವ ಕಾರ್ಯದರ್ಶಿ ಬಚ್ಚೇಗೌಡ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ವಿಶ್ವೇಶ್ವರಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಕಾರ್ಯವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ನಂದಗುಡಿ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ತರ್ಬಳ್ಳಿ ಹರೀಶ್, ಹೊಸಕೋಟೆ ಟೌನ್ ಅಧ್ಯಕ್ಷರಾದಂತಹ ನಜೀಬುಲ್ಲಾ ಖಾನ್, ಸಂಘಟನಾ ಕಾರ್ಯದರ್ಶಿಗಳಾದ ಬಿಎಂಟಿಸಿ ಮುನಿಸ್ವಾಮಿ, ಮಾಕನಹಳ್ಳಿ ಮಂಜುನಾಥ್, ಮುಖಂಡರಾದ ಬಿಳಿ ಶಿವಾಲೆ ಮಂಜುನಾಥ್ ಸೇರಿದಂತೆ ರಾಜಲಕ್ಷ್ಮಿ ಐಟಿಐ ಕಾಲೇಜಿನ ಎಲ್ಲ ಬೋಧಕೇತರ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ರಾಜಾ ಆರ್ಟ್ಸ್ ಮುನ್ರಾಜುರವರು ಮಾತನಾಡಿ, ದೀಪದ ಕೆಳಗೆ ಓದಿದಂತಹ ವಿಶ್ವೇಶ್ವರಯ್ಯ ಅವರು ಪ್ರಪಂಚದಲ್ಲಿಯೇ ದೊಡ್ಡ ಇಂಜಿನಿಯರ್ ಆಗಿ ರೂಪುಗೊಂಡರು. ಅವರ ಜನ್ಮ ಜಯಂತಿ ಕಾರ್ಯಕ್ರಮದ ಪ್ರಯುಕ್ತವಾಗಿ ದೇಶಾದ್ಯಂತ ಇಂದು ವಿಶ್ವೇಶ್ವರಯ್ಯ ಅವರ ಹೆಸರಿನಲ್ಲಿ ಇಂಜಿನಿಯರ್ಸ್ ಡೇನ ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಕಸಾಪ ಗೌರವ ಕಾರ್ಯದರ್ಶಿಗಳಾದಂತಹ ಬಚ್ಚೇಗೌಡರು, ಮಾಜಿ ಟೌನ್ ಬ್ಯಾಂಕ್ ನಿರ್ದೇಶಕರಾದ ಜಿ ಟಿ ಕೇಬಲ್ ಮೋಹನ್ ರವರು ವಿಶ್ವೇಶ್ವರಯ್ಯನವರ ಸಾಧನೆಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಕಾರ್ಯವನ್ನು ಮಾಡಿದರು.
ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆಯನ್ನು ಈ ಒಂದು ಕಾಲೇಜಿನಲ್ಲಿ ಆಚರಿಸಬೇಕೆಂದು ನಾವು ತೀರ್ಮಾನಿಸಿದ್ದು, ಈ ಶಾಲೆಯ ಈ ಕಾಲೇಜಿನ ಮುಖ್ಯಸ್ಥರಾದ ಶ್ರೀನಿವಾಸ ಅವರನ್ನು ಕೇಳಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಕಾಲೇಜಿನಲ್ಲಿ ನೀವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬಹುದು, ಅದಕ್ಕೆಲ್ಲ ನಮ್ಮ ಶಿಕ್ಷಕ ವೃಂದದವರು ನಿಮಗೆ ಸಹಕಾರ ಕೊಡ್ತಾರೆ ಅಂತ ತಿಳಿಸಿದ್ರು. ಅದೇ ರೀತಿಯಾಗಿ ಬೆಳಗ್ಗೆ ನಮ್ಮ ಮಂಜುನಾಥ್ ಅವರು ಬಂದು ಇಲ್ಲೆಲ್ಲ ವ್ಯವಸ್ಥೆಗಳು ಮಾಡಿದಾಗ ಆ, ಮುಖ್ಯೋಪಾಧ್ಯಾಯರು ಎಲ್ಲ ಸಹ ಶಿಕ್ಷಕರು ಎಲ್ಲ ಸೇರಿ ಕಾರ್ಯಕ್ರಮಕ್ಕೆ ನಮ್ಗೆ ತುಂಬಾ ಅನುವು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮಹಾನ್ ವ್ಯಕ್ತಿ ಇವರನ್ನು ನೋಡಲು, ಇವರ ಸಮಾಧಿಯನ್ನು ನೋಡಲು ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಆದರೆ ನಾವು ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ನಾವು ಜೀವಿಸಿದ್ದೀವಿ. ಕೇವಲ ಬರೀ ಐವತ್ತು ಕಿಲೋಮೀಟರ್ ನಾವು ಒಂದು ದಿನದಲ್ಲಿ ಹೋಗಿ ನೋಡ್ಕೊಂಡು ಬಂದ್ಬಿಡೋದು. ಅಂತ ಮಹಾನ್ ವ್ಯಕ್ತಿ ಜನ್ಮದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಮಹಾನ್ ವ್ಯಕ್ತಿಯನ್ನ ಈಗಾಗಲೇ ನಮ್ಮ ಟಿ ಟಿ ಕೇಬಲ್ ಮೋಹನ್ ರವರು ಮತ್ತು ಬಚ್ಚೇಗೌಡರು ವಿವರವಾಗಿ ತಿಳಿಸಿದ್ದಾರೆ. ಮಕ್ಕಳು ತಾವೆಲ್ಲರೂ ಚೆನ್ನಾಗಿ ವಿದ್ಯೆ ಕಲಿಬೇಕು. ಅದೇ ಹೇಳಿದ್ರು ಮೋಹನ್ ಅವರು, ತಾವು ಏನು ವಿದ್ಯೆ ಕಲಿತೀರ ಅದನ್ನ ಯಾರು ಕಲಿಯಕ್ಕಾಗಲ್ಲ. ಎಲ್ಲ ಕತ್ಕೊಂಡೋಗ್ಬಿಡ್ತಾರೆ, ನಿಮ್ ವಿದ್ಯೆನ ಏನು ತೆಗಿಯಕ್ಕಾಗಲ್ಲ. ಕೆಲಸ ಇದ್ರೆ ಸಾಕು ಕೈಯಲ್ಲಿ. ನಜೀಬ್ ನಜೀಬುಲ್ಲಾ ಅನ್ನೋದೇ ಎಕ್ಸಾಂಪಲ್ ಕೊಟ್ಟರು. ನಾನು ನನ್ನ ಕೈಯಲ್ಲಿ ಕೆಲಸ ಇದೆ, ಆ ಕಾಲದಲ್ಲಿ ನನ್ನ ಬೋರ್ಡ್ ಬರೀತಾ ಇದ್ದೆ, ಕೈಯಲ್ಲಿ ಬೋರ್ಡ್ ಬರೀತಾ ಇದ್ದೆ. ಈಗೆಲ್ಲ ಬಿಟ್ಬಿಟ್ಟು ಇವಾಗ ನಾನು ಬೋರ್ಡ್ ಬರೆಯಕ್ಕೆ ಹೋಗ್ತೀವಿ. ಇವಾಗ ಚೆನ್ನಾಗಿದ್ದೀವಿ, ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಒಳ್ಳೆ ಪದವಿಯಲ್ಲಿ ಇದ್ದೀವಿ. ಈ ತಾಲೂಕು ಶಾಸಕರು, ಎಂ ಪಿ ಸಾಹೇಬ್ರು ಎಲ್ಲ ನಮ್ಗೆ ಫುಲ್ ಸಪೋರ್ಟ್ ಇದ್ದಾರೆ. ಈಗಲೂ ನಮ್ಮ ಇದೆಲ್ಲ ಬಿಟ್ಟು ನಾವು ಹೋದ್ರೆ ಈ ಕೈಯಲ್ಲಿ ನನ್ನ ಕೆಲಸ ಇದೆ, ಕೈಯಲ್ಲಿ ಹೋಗಿ ಬೋರ್ಡ್ ಬರೆದು ನಾನು ದುಡ್ಡು ಸಂಪಾದನೆ ಮಾಡ್ಬೋದು. ನಿಮ್ ಕಾಲೇಜಿಗೆ ನಾನೇ ಬೋರ್ಡ್ ಬಂದು ರಾಜಲಕ್ಷ್ಮಿ ವಿದ್ಯಾಲಯ ಅಂತ ಪ್ರತಿ ವರ್ಷ ನಿಮ್ ಕಾಲೇಜ್ ಬ್ಯಾನರ್ ನಾನೇ ಮಾಡೋದು. ದಯವಿಟ್ಟು ಬಾಬಣ್ಣ ಜಿ ಟಿ ಮೋಹನ್ ಅವ್ರು ಹೇಳ್ದಂಗೆ ಚೆನ್ನಾಗಿ ವಿದ್ಯೆ ಕಲೀರಿ, ಒಳ್ಳೊಳ್ಳೆ ಕೆಲಸಗಳು ಸಿಗ್ತವೆ. First I T I main ಇದೆ. ನಮ್ಮ ಕೈಯಲ್ಲಿ ಕೆಲಸ ಇರೋದಂದ್ರೆ I T I. ನೀವು ಯಾರು ಒಳ್ಳೆ ಇಂಜಿನಿಯರ್ ಕೆಲಸ ಮೂವತ್ತು ನಲ್ವತ್ತು ಸಾವಿರ ಸಂಬಳ, ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ದಿವಸ ಒಂದು ತಿಂಗಳ ಸಂಪಾದನೆ ಮಾಡ್ಬೋದು, ನೈಟ್ ಅಂಡ್ ಡೇ ಸಂಪಾದನೆ ಮಾಡ್ಬೋದು.
ಹಂಗಾಗಿ ತಾವೆಲ್ಲರೂ ವಿದ್ಯೆಗೆ ಹೆಚ್ಚಿನ ಮಹತ್ವಾಕಾಂಕ್ಷೆ ಕೊಟ್ಟು ತಾವುಗಳೆಲ್ಲರೂ ತಾಯಿ ತಂದೆ ಮಾತು ಕೇಳಿಕೊಂಡು ಬೆಳಿಗ್ಗೆ ಅವರಿಗೆಲ್ಲ ಸಪೋರ್ಟ್ ಮಾಡಿ, ನೀವೇನ್ ಕಾಲೇಜ್ ಬರ್ತೀರೋ ಬರೋಕ್ ಮುಂಚೆ ಅವರಿಗೆಲ್ಲ ಒಂದು ಹತ್ತು ನಿಮಿಷ ನೀವು ಸಪೋರ್ಟ್ ಮಾಡಿ ಅವರ ಹೆಗ್ಗಳಿಕೆ ತಗೊಂಡು ನೀವು ಕಾಲೇಜಿಗೆ ಬರ್ಬೇಕು. ಆಮೇಲೆ ಇಲ್ಲಿ ಬಂದು ನೀವು ಶಿಕ್ಷಕರಿಗೆ ಶಿಕ್ಷಕರ ಮಾತು ಕೇಳ್ಕೊಂಡು ಅವ್ರು ಹೇಳಿದ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಚೆನ್ನಾಗಿ ಓದಿ ಮುಂದೆ ಹೋದ್ರೆ ನೀವು ರಾಜ್ಯದಲ್ಲಿ ಉನ್ನತ ಮಟ್ಟದಲ್ಲಿ ಹೆಸರು ಗಳಿಸಬಹುದು ನೀವು. ಹಂಗಾಗಿ ಈ ಒಂದು ಕಾರ್ಯಕ್ರಮವನ್ನು ತುರ್ತಾಗಿ ಮುಗಿಸುವುದರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕ ವೃಂದದವರಿಗೆ ಮತ್ತು ಕಾಲೇಜಿನ ಮುಖ್ಯಸ್ಥರಾದ ಶ್ರೀನಿವಾಸರವರಿಗೆ ಹೆಚ್ಚಿನ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಇವರು ಮೂಲತಃ ಆಂಧ್ರ ಪ್ರದೇಶದ ಕುಟುಂಬದವರು. ಮೋಕ್ಷಗುಂಡಂ ಎಂ ವಿ ಅಂತ ಹೆಸರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಜನಿಸಿದ್ದರು. ಇವರ ತಂದೆ ಶ್ರೀನಿವಾಸ್ ಶಾಸ್ತ್ರಿಗಳು, ವೆಂಕಟಲಕ್ಷ್ಮಮ್ಮ ಅಂದ್ಬಿಟ್ಟು ಇವರ ತಾಯಿ. ಇವರು ಹನ್ನೆರಡು ಹದಿಮೂರು ವರ್ಷಕ್ಕೆ ತಂದೆಯನ್ನ ಕಳ್ಕೊಂಡ್ರು. ಬೀದಿ ದೀಪದಲ್ಲಿ ಇವರು ಓದಿದ್ದು. ಆ ದೀಪ ಇಲ್ಲ, ಬೀದಿ ದೀಪ. ಅವಾಗ ಬೀದಿ ದೀಪದಲ್ಲಿ ಓದಿ ಇವರು ನಂತರ ಬಿ ಎ ಪದವಿಯನ್ನ ಎಲ್ಲಿ ಕಲಾ ಕಾಲೇಜ್ ಬೆಂಗಳೂರಿನಲ್ಲಿ ಅವರ ಸಂಬಂಧಿಕರ ಮನೆಯಲ್ಲಿದ್ದು ಬಿ ಎ ಪದವಿಯನ್ನು ಸೇರಿಕೊಂಡು ಅದನ್ನ ಅದರಲ್ಲಿ ಒಳ್ಳೆಯ ರ್ಯಾಂಕ್ ಅನ್ನ ಪಡೆದು ನಂತರ ಮುಂಬೈನಲ್ಲಿ ಇವರ ಕಾಲೇಜಿಗೆ ಅವಕಾಶ ಆಯಿತು ಇಂಜಿನಿಯರಿಂಗ್ ಕಾಲೇಜ್ ಸೇರೋದಕ್ಕೆ. ಮುಂಬೈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇವರು ದಾಖಲಾತಿಯನ್ನು ಪಡೆದರು. ನಂತರ ಅಲ್ಲಿ ಇಂಜಿನಿಯರು ಯೂನಿವರ್ಸಿಟಿಯಲ್ಲಿ ಇವರು ಅತ್ಯಂತ ಒಳ್ಳೆಯ ಕೌಶಲ್ಯ ಇದ್ದಿದ್ದರಿಂದ ಅವರು ಅದೇ ಕಾಲೇಜಿಗೆ ಉಪನ್ಯಾಸಕರಾಗಿ ಇವರನ್ನು ನೇಮಕ ಮಾಡಿಕೊಂಡ್ರು. ಸತತ ಒಂದು ಹತ್ತು ಹನ್ನೆರಡು ವರ್ಷ ಉಪನ್ಯಾಸಕರಾಗಿ ಕೆಲಸ ಮಾಡಿದ್ರು. ಆಮೇಲೆ ಎಲ್ಲ ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗಿರ್ಬೋದು, ಮತ್ತೆ ನಂತರ ಮೈಸೂರಿನ ಮಹಾರಾಜರಿಗಿಂದ ಇವರಿಗೆ ಆಹ್ವಾನ ಬಂತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನಿದ್ರು ಆ ಸಂದರ್ಭ ಇವರೇನಾಯ್ತು, ಇವರನ್ನ ದಿವಾನರಾಗಿ ಆಯ್ಕೆ ಮಾಡಿ ದಿವಾನರಾಗಿ ಆಯ್ಕೆ ಮಾಡಿದ್ರು. ಆ ದಿವಾನರಾಗಿ ಸ್ವಲ್ಪ ದಿನ ಕಾರ್ಯವನ್ನು ನಿರ್ವಹಿಸಿದ್ರು. ನಂತರ ಆಮೇಲೆ ಅದನ್ನು ಸಹ ಬಿಟ್ಟು ಇಂಜಿನಿಯರ್ ಕರ್ತವ್ಯವನ್ನು ಮುಂದುವರಿಸ್ತಾ ನೋಡಿ, ಇಂಜಿನಿಯರ್ ಆಗಿ ಇವರು ಮಾಡಬೇಕಾದಂಥ ಕೆಲಸಗಳು ಜಾಸ್ತಿ ಇತ್ತು ಆ ಸಂದರ್ಭದಲ್ಲಿ. ಭದ್ರಾವತಿ ಐರನ್ ಅಂಡ್ ಸ್ಟೀಲ್ ಉಕ್ಕು ಕಾರ್ಖಾನೆ ಆಗಿರ್ಬೋದು, ಬೆಂಗಳೂರಿನ ಸೋಪ್ ಕಾರ್ಖಾನೆ, ಸೋಪ್ ಅಂಡ್ ಡಿಟರ್ಜೆಂಟ್, ಅದೇ ಫಸ್ಟ್ ಬೆಂಗಳೂರಿಗೆ ಬಹಳ ಪ್ರಮುಖವಾಗಿ ಏನು ಲೈಟನ್ನ ಅಂದ್ರೆ ವಿದ್ಯುತ್ತನ್ನು ತರಿಸ್ತಕ್ಕಂಥ ಕಾರ್ಯ, ಮತ್ತೆ ಕನ್ನಂಬಾಡಿ ಅಣೆಕಟ್ಟು, ನೀರಾವರಿಯ ಬಗ್ಗೆ ಮೂಲತಃ ಇವರು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಇವರು ಮೂಲತಃ ನೀರಾವರಿ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಬಹಳ ಪ್ರಮುಖರಾಗಿದ್ರು, ತುಂಬಾ ಚಾಣಾಕ್ಷರಾಗಿದ್ರು. ಮತ್ತೆ ಬ್ಲ್ಯಾಕ್ ಸಿಸ್ಟಮ್ ಅಂತ, ಆಟೋಮ್ಯಾಟಿಕ್ ಬ್ಲ್ಯಾಕ್ ಸಿಸ್ಟಮ್ ನೀವು ಕನ್ನಂಬಾಡಿ ಕಟ್ಟೆಯಲ್ಲಿ ಅಳವಡಿಸಿದ್ದಾರೆ. ತನ್ನಷ್ಟಕ್ಕೆ ತಾನು ಬಾಗಿಲನ್ನು ತೆರೆದುಕೊಳ್ಳೋದು ಮತ್ತೆ ಕ್ಲೋಸ್ ಆಗುವಂಥದ್ದು. ಆ ಸಿಸ್ಟಮ್ ಏನಿದೆ ಇವರು ಅಳವಡಿಸಿದ್ರಿಂದ ಇಡೀ ಪ್ರಪಂಚದಲ್ಲೇ ಇವರು ಫೇಮಸ್ ಆದರು. ಇವರಿಗೆ ಹಲವಾರು ಮತ್ತೆ ಭಾರತ ರತ್ನ ಸೇರಿ ಹಲವಾರು ಪ್ರಶಸ್ತಿಗಳು ಇವರ ಗರಿಗೆ ಬಂದವು. ಆದರೆ ಇವರ ಪ್ರಶಸ್ತಿಗಳು ಮುಖ್ಯ ಅಲ್ಲ, ಬಹಳ ಕಾರ್ಯವೈಖರಿ ಮುಖ್ಯ, ಕರ್ತವ್ಯ ಮುಖ್ಯ. ಲೂಯಿ ಪಾಶ್ಚರ್ ಒಂದು ಇದೆ ಹೇಳು, ಮೊದಲನೇ ಮನಸ್ಸು ಮಾಡು, ಕರ್ತವ್ಯ ನಿಷ್ಠನಾಗು, ಕಾದು ನೋಡು ಅಂತ ಮೂರು ಪಾಯಿಂಟ್ ನೀವು ಅದನ್ನ ಗಮನಿಸಬೇಕು.
ಯಾ ಈ I T ಅನ್ನೋದು ಕೆಲವು ಜನಕ್ಕೆ ದೂರದಿಂದ ನೋಡಿದಾಗ ಏನೋ ಇದು ಒಂಥರ ನೆಗ್ಲೆಕ್ಟ್ ತರ ಕಾಣಿಸುತ್ತೆ. ನೀವು ವಿಶ್ವೇಶ್ವರ ಆಗ್ತೀರ ನನಗೆ ಗೊತ್ತಿರಂಗೆ. ಈ ಇಂಜಿನಿಯರಿಂಗ್ಗೆ ನೀವು ಐಡಿಯಾ ಹೇಳ್ಕೊಡ್ತೀರ. ಮೊನ್ನೆ ನಿಮ್ದು ಭದ್ರಾ ಒಂದು ಇದು ನೋಡಿರ್ಬೇಕು ನೀವು. ಆ ಅಣೆಕಟ್ಟಲ್ಲಿ ಏನೋ ಒಂದು ಆ, ಇದು ಗೇಟು ಹೊಡೆದೋದಾಗ ಅದನ್ನ ಮಾಡಕ್ ಯಾಕೆ ಕೇಳೋ ಆಗಿಲ್ಲ. ಯಾರೋ ಕನ್ನಯ್ಯ ನಾಯ್ಡು ಅಂತ ಎಂಬತ್ತು ವರ್ಷದವರು ವಯಸ್ಸ ಆಂಧ್ರ ಅವರು ಒಂದು ಅದು ರಿಪೇರಿ ಮಾಡಿದ್ರು. ಎಲ್ಲ ಇಂಜಿನಿಯರಿಂಗ್ ಇದ್ರು. ಆ ತರ ಸ್ಕಿಲ್ ಯಾರು ಬೆಳೆಸ್ಕೊಂತೀರೋ ಅವ್ರಿಗೆ ಉತ್ತಮವಾದ ಭವಿಷ್ಯ ಇದೆ. I T I ಅಂದ್ರೆ ಏನೋ ಬಂದ್ವಿ, ಓದ್ವಿ, ಮಾಡಿದ್ವಿ, ಏನೋ ಏನಪ್ಪ ನಮ್ಮಪ್ಪ ಹಿಂಗ್ ಸೇರ್ಸ್ಬಿಟ್ರು ಅಂತ ಹೇಳ್ತಾರೆ. ಆದ್ರೆ ಈ I T ಐಲಿ ಬಹಳ ಒಳ್ಳೆ ಒಂದು ಗುಣಗಳಿದೆ, ಬಹಳ ಒಳ್ಳೆ ಒಂದು ಸ್ಕಿಲ್ ಬೆಳೀತದೆ. ತಾಂತ್ರಿಕವಾಗಿ ಬೆಳಿಬೇಕು ಅಂದ್ರೆ ಇಲ್ಲಿಂದ ಬೆಳೀತದೆ. ನೀವೆಲ್ಲ ನಿಮ್ಗೆಲ್ಲ ಗೊತ್ತೇ ಇದೆ, ನಾವೇನು U K G L K ಜಿಯಲ್ಲಿ ಕನ್ನಡ ಆಗ್ಲಿ ಇಂಗ್ಲಿಷ್ ಆಗ್ಲಿ ಒಂದನೇ ಕ್ಲಾಸ್ ಐದನೇ ಕ್ಲಾಸ್ ಕಲ್ತಿರ್ತೀವೋ ಅದು ಮುಂದೆ ನಿಮ್ಗೆ ಒಳ್ಳೆ ನಾಲೆಡ್ಜ್ ಕೊಡ್ತದೆ. ಹತ್ತನೇ ಕ್ಲಾಸಲ್ಲಿ ನೀವು ಕನ್ನಡ ಕಲಿಯಕ್ಕಾಗಲ್ಲ, ಇಂಗ್ಲಿಷ್ ಕಲಿಯಕ್ಕಾಗಲ್ಲ, ಮತ್ತೊಂದು ಕಲಿಯಕ್ಕಾಗಲ್ಲ. ಅದೇ ರೀತಿ ಇಂಜಿನಿಯರ್ I T I ಮಾಡಿದವನು ಬೇಗ ಇಂಜಿನಿಯರ್ ಆಗ್ಬೋದು, ಅವನ್ನೆಲ್ಲ ಮೊದಲೇ ಜ್ಞಾನ ಇರ್ತದೆ. ಇಂಥ ಇತಿಹಾಸ ಪುರುಷರ ಮುಂದೆ ನೀವೆಲ್ಲ ಕೂತಿದ್ದೀರಾ ಅಂದ್ರೆ ನನಗಂತೂ ಬಹಳ ಸಂತೋಷ. ನಾನು ಮುನ್ರಾಜ್ ಅವ್ರಿಗೆ ಯಾವಾಗ ಕೇಳ್ಕೊಂತೀನಿ, ಒಳ್ಳೆ ಈ ರೀತಿ ಬಡವರು ಎಲ್ಲಿ ಸೇರ್ತಾರೋ ಹಾಸ್ಟೆಲ್ ಆಗ್ಬೋದು, ಗೌರ್ಮೆಂಟ್ ಸ್ಕೂಲ್ಗಳಾಗ್ಬೋದು, ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕು. ಅವ್ರಿಗೆ ತಿಳುವಳಿಕೆ ಬರ್ತದೆ. ಸಾಹುಕಾರ ಮಕ್ಕಳು ಅವರಪ್ಪ ಅವ್ರ ತಂದೆ ತಾಯಿ ಏನೋ ಮಾಡ್ಕೊಟ್ಟಿರ್ತಾರೆ, ಬಾಡಿಗೆ ತಿಂತಾರೆ, ಏನೋ ಮಾಡ್ತಾರೆ ಏನೋ ಮಾಡ್ತಾರೆ, ಅವ್ರು ಆರಾಮಾಗಿ ಇದ್ಬಿಡ್ತಾರೆ. ನೀವು ಅವ್ರ ಗೈಡ್ಲೈನ್ ಕೊಡಂಗಾಗುತ್ತೆ. ಅವ್ರಿಗೆ ದುಡ್ಡಿರ್ತದೆ, ಏನ್ ಕಟ್ಬೇಕು, ಏನ್ ಮಾಡ್ಬೇಕು, ಏನು ಕೆಲಸ ಮಾಡ್ಬೇಕು, ಎಲೆಕ್ಟ್ರಿಕ್ ಕೆಲಸ ಮಾಡ್ಬೇಕಾ ಇಲ್ಲ ವೆಲ್ಡಿಂಗ್, ನಿಮ್ಮ ಹತ್ರ ಬರ್ತಾರೆ. ಅವ್ರು. ದುಡ್ಡ ದುಡ್ಡಿರುತ್ತೆ ಜೋಬಲ್ಲಿ, ಏನು ಯೂಸ್ ಆಗಲ್ಲ. ಕೈಯಲ್ಲಿ ಕೆಲಸ ಯಾರ್ದಿರ್ತದೋ ಅವ್ನು ಇವತ್ತೆಲ್ಲ ನಾಳೆ ರಾಜನೇ. ಈ ಇಡೀ ಪ್ರಪಂಚದಲ್ಲಿ ನೀವೆಲ್ಲರೂ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೋದು, ನಾವಾಗಲ್ಲ. ಯಾಕಂದ್ರೆ ನಮ್ಗೆ ವ್ಯಾಪಾರ ಒಂದೇ ಗೊತ್ತು, ಅಲ್ಲಿ ವ್ಯಾಪಾರ ಆಗುತ್ತೆ ಇಲ್ಲ ನಮ್ಗೆ ಗೊತ್ತಿಲ್ಲ. ಈ ವಿದ್ಯೆ ಇದೆಯಲ್ಲ ಯಾರು ಕದಿಯಕ್ಕಾಗಲ್ಲ. ಹಣ ಇವಾಗ ಹೋಗ್ತಾ ಹೋಗ್ತಾರೆ ಅಂದ್ರೆ ಇಲ್ಲಿ ನೋಡಿ ಬಂಗಾರ ಎಲ್ಲ ಇದೆ, ಏನಾದ್ರು ಬಿದ್ದೋಗ್ಬಿಟ್ರೆ ಯಾರು ತಂದು ಕೊಡಲ್ಲ. ವಿದ್ಯೆ.
ಕರೆಕ್ಟ್ ಜೊತೆನಲ್ಲಿ ನಿಮ್ ಜೊತೆ ಜೊತೆ ನಿಮ್ ಸಾಯೋವರೆಗೂ ಇರುತ್ತೆ. ಕೆಲವೊಂದು ರಿಟೈರ್ಡ್ ಅನ್ನೋದು ಇರುತ್ತೆ, ನಿಮ್ಗೆ ರಿಟೈರ್ಡ್ ಅನ್ನೋದೇ ಇಲ್ಲ. ನೀವು ಇಲ್ಲಿ ಸಾಯ ಗಂಟ ನೀವು ವೆಲ್ಡಿಂಗ್ ಅಂಗಡಿ ಆಗ್ಬೋದು, ಎಲೆಕ್ಟ್ರಿಷಿಯನ್ ಆಗ್ಬೋದು, ಯಾವ ಬೇಕಾದ್ರೂ ಇರ್ಬೋದು. ಅದೊಂದು ವಿಶಿಷ್ಟ ಈ I T I. ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಕೇಳ್ತಿರ್ತೀರ. ತೀರಿ ಬುಕ್ ಓದ್ಬಿಟ್ಟು ಬರ್ಬಿಟ್ರೆ ಏನು ಬರಲ್ಲ. ನನಗಂತೂ ಬಹಳ ಖುಷಿ, ಇಂಥ ಇಂಜಿನಿಯರ್ ಮಹಾನ್ ಭಾವ ನೆನ್ಸ್ಕೊಂಡು ನೀವೆಲ್ಲ ಕೂತಿದ್ದೀರಾ ಅಂದ್ರೆ ಮುಂದೆ ನಿಮ್ಗೆಲ್ಲ ಒಳ್ಳೆ ಭವಿಷ್ಯ ಇದೆ. ಈ ಭವಿಷ್ಯ ನೀವು ಹಿಂಗೆ ಮುಂದುವರ್ಸ್ಕೊಂಡೋಗಿ ಒಳ್ಳೆ ಇಂಜಿನಿಯರ್ ಆಗ್ಬೋದು, ಇದರಿಂದ ಡಿಪ್ಲೊಮಾ ಸೇರ್ಬೋದು. ಕೈಯಲ್ಲಿ ಕೆಲಸ ಇರ್ತದೆ, ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗ್ಬೋದು, ಸಾಯಂಕಾಲದ ಹೊತ್ತು ಎಲ್ಲರೂ ಕೆಲಸ ಮಾಡ್ಬೋದು. ಎಂತ ಚಾನ್ಸ್ ನೋಡಿ ನಿಮ್ಗೆ. ಈ ಡಿಗ್ರಿ ಮಾಡಿರೋರು ಓದ್ತಾನೆ ಇರ್ಬೇಕು, ಏನಕ್ಕೆ ಏನು ಗೊತ್ತಿಲ್ಲ, ಓದೋದ್ ಬಿಟ್ರೆ ಏನು ಗೊತ್ತಾಗಲ್ಲ. ಇಲ್ಲ ನೈಟ್ ಕಾಲೇಜ್ಗೆ ಹೋಗ್ಬೋದು, ಡೇನಲ್ಲಿ ಕೆಲಸ ಮಾಡೋದು. I T ಅವ್ರಿಗಿಂತ ಇದೆಲ್ಲ ಒಂದು ಒಂದು ಇದಿದೆ. ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲ ಹೆಂಗಿರ್ಬೇಕು ಅಂದ್ರೆ ಶಿಸ್ತು ಮೂಡಿಸ್ಕೊಬೇಕು. ಇವತ್ತು ವಿಶ್ವೇಶ್ವರಯ್ಯನವರು ಈ ಒಂದು ದೊಡ್ಡ ವಿಜ್ಞಾನಿ ಆಗಿರೋ ಕಾರಣನೇ ಅವರ ಶಿಸ್ತು, ಅವರ ಸಂಯಮ. ಅವ್ರ ಮನೆಯಲ್ಲಿ ಕರೆಂಟ್ ಇಲ್ಲ ಅಂದ್ರೆ ಒಂದು ಗೌರ್ಮೆಂಟ್ ಲೈಟ್ ಕೆಳಗಡೆ ಓದಿದ್ರಂತೆ ಅವ್ರು. ಆ ಲೈಟ್ ಕೆಳಗಡೆ ಓದಿ ಇಷ್ಟೊಂದು ಆದ್ರು ಅಂದ್ರೆ ಎಲ್ಲೋ ಕಲ್ಕಟ್ಟ, ಇವಾಗ ನಾವು ಬಸ್ಗಳಿದೆ ಇಲ್ಲ, ಅಲ್ಲೋಗ್ಬಿಟ್ಟು ಅವರಾಗ ಬಿಸಿ ಕಟ್ಟಿದ್ದಾರೆ. ಅವ್ರ ಟೆಕ್ನಿಕ್ ಎಷ್ಟಿತ್ತು, ಅವ್ರ ಶಿಸ್ತು ಏನಿತ್ತು, ಅವ್ರ ಶಿಸ್ತಿಂದನೇ ನೂರು ವರ್ಷ ಬದುಕಿದ್ದು. ಊಟದಲ್ಲಿ ಶಿಸ್ತು, ಓಡಾಡೋದ್ರ ಶಿಸ್ತು, ಬಟ್ಟೆಯಲ್ಲಿ ಶಿಸ್ತು, ಎಲ್ಲಾದ್ರೂ ಶಿಸ್ತು ಅಳಿಸ್ಕೊಂಡಿದ್ರು. ನಿಮ್ಮ ಹತ್ರ ಬಟ್ಟೆ ಇಲ್ಲ ಅಂದ್ರೆ ನೀಟಾಗಿ ಬನ್ನಿ, ಪರವಾಗಿಲ್ಲ, ಒಂದಲ್ಲ ಒಂದ್ ದಿವಸ ಇನ್ನೂ ಒಳ್ಳೆ ಬಟ್ಟೆ ಬರ್ತದೆ. ನಿಮ್ ತಂದೆ ತಾಯಿಗಳಿಗೆ ನಿಮ್ ತಂದೆ ತಾಯಿಗಳಿಗೆ ಹೇಳ್ಬೋದು, ಅಯ್ಯ ನಮ್ಗೆ ಯಾರ I T S S ನಮ್ಮಪ್ಪ ಹಂಗಿದ್ರು, ಮುನಿಯಪ್ಪ ಹಿಂಗಿದ್ದಾರೆ, ನಾರಾಯಣಪ್ಪ ಹಂಗಿದ್ದಾರೆ, ಅವ್ನ ಯಾರ ಹಂಗಿದ್ದಾರೆ ಅಂತ ಅಳೋದಲ್ಲ. ನಿಮ್ ತಂದೆ ಏನ್ ಕಲ್ಸಿದಾರೆ ಅದೇ ಗ್ರೇಟ್. ನಿಮ್ ತಂದೆ ತಾಯಿ ನೆನ್ಸ್ಕೊಬೇಕು ನೀವು.